ಕನ್ನಡ ಅಭಿವೃದ್ಧಿ ಪ್ರಾಧಿಕಾರವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅಸ್ತಿತ್ವಕ್ಕೆ ಬಂದ Karnataka ಸರ್ಕಾರದ ಒಂದು ಮುಖ್ಯವಾದ ಸಂಸ್ಥೆ. ಇದರ ಅಧಿನಿಯಮದ ಪ್ರಕಾರ ಇದರ ಮುಖ್ಯ ಉದ್ದೇಶ ಯಾವುದು ಅಂತಂದರೆ, Karnataka ಸರ್ಕಾರವು ಕಾಲಕಾಲಕ್ಕೆ ಕನ್ನಡ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿಗೆ ಸಂಬಂಧಪಟ್ಟ ಹಾಗೆ ಯಾವುದಾದರೂ ಆದೇಶಗಳನ್ನು ಹೊರಡಿಸಿದರೆ ಅದು ಅನುಷ್ಠಾನದಲ್ಲಿ ಹೇಗೆ ಬಂದಿದೆ ಅಂದರೆ ಜಿಲ್ಲಾ ಮಟ್ಟದಲ್ಲಿ, ಆಮೇಲೆ ಅಧಿಕಾರಿಗಳ ಮಟ್ಟದಲ್ಲಿ, ಆಮೇಲೆ ಬೇರೆ ಬೇರೆ ಕಚೇರಿಗಳ ಮಟ್ಟದಲ್ಲಿ ಹೇಗೆ ಬಂದಿದೆ, ಕನ್ನಡ ಅನುಷ್ಠಾನ ಆಗಿದೆಯೋ, ಸರ್ಕಾರದ ಆದೇಶ ಪಾಲನೆ ಆಗ್ತಾ ಇದೆಯೋ ಎಂಬುದನ್ನು ಪರಿಶೀಲಿಸಿ ಒಂದು ವರದಿಯನ್ನು ಸಿದ್ಧಪಡಿಸುವುದು. ಹಾಗೆ ಪರಿಶೀಲನೆ ಮಾಡುವಾಗ ಆದೇಶದ ಅನುಷ್ಠಾನಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳನ್ನು ದಾಖಲಿಸಿಕೊಂಡು, ಅನುಷ್ಠಾನಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಯಾವುದಾದರೂ ತೊಡಕುಗಳಿದ್ದರೆ, ಉದಾಹರಣೆಗೆ ಭಾಷಿಕ ತೊಡಕು, ಪಾರಿಭಾಷಿಕ ಪದಗಳ ತೊಡಕು, ಅನುವಾದದ ತೊಡಕು ಇತ್ಯಾದಿ ಇತ್ಯಾದಿಗಳಿದ್ದರೆ ಅದಕ್ಕೆ ಪರಿಹಾರವನ್ನು ಸೂಚಿಸುವುದರ ಜೊತೆಗೆ ಸರ್ಕಾರದ ಗಮನವನ್ನು ಆ ಕಡೆ ಸೆಳೆಯುವುದು ಅದರ ಉದ್ದೇಶ. ಒಟ್ಟಾರೆಯಾಗಿ ಕನ್ನಡ ಭಾಷೆಯನ್ನು ಶ್ರೀಮಂತಗೊಳಿಸುವುದು ಅಥವಾ ಅದನ್ನು ಸಬಲೀಕರಣಗೊಳಿಸುವುದು ಅದರ ಉದ್ದೇಶ. ಈ ಪ್ರಶ್ನೆ ಯಾಕೆ ಬಂತು ಸರ್ಕಾರದ ಮುಂದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅಂತಂದರೆ, ಸಾವಿರದ ಒಂಬೈನೂರ ಎಂಬತ್ತ ಮೂರರಷ್ಟು ಹಿಂದೆ ಸರೋಜಿನಿ ಮಹಿಷಿ ವರದಿ ಆಯೋಗ ಸರ್ಕಾರಕ್ಕೆ ಸಲ್ಲಿಕೆಯಾಯಿತು. ಸರೋಜಿನಿ ಮಹಿಷಿ ವರದಿ ಆಯೋಗ ಎಂಬತ್ತರ ಮತ್ತು ತೊಂಬತ್ತರ ದಶಕದಲ್ಲಿ ಕನ್ನಡ ಅನುಭವಿಸುವ ಕೆಲವು ಬಿಕ್ಕಟ್ಟುಗಳನ್ನು ಮೊದಲ ಬಾರಿಗೆ ಮುನ್ನೆಲೆಗೆ ತಂತು. ಅದಕ್ಕಿಂತ ಸ್ವಲ್ಪ ಹಿಂದೆ ತಮ್ಮಲ್ಲಿ ಬಹಳ ಜನಕ್ಕೆ ಗೊತ್ತಿರುವ ಹಾಗೆಯೇ ಗೋಕಾಕ್ ಸಮಿತಿ ಗೋಕಾಕ್ ಸಮಿತಿ ಅಥವಾ ಗೋಕಾಕ್ ವರದಿ ಜಾರಿಗೆ ಬಂದಿತ್ತು. ಅದು ಕನ್ನಡವನ್ನು ಯಾವ ಮಟ್ಟದಲ್ಲಿ ಎಷ್ಟು ಮಟ್ಟಿಗೆ ಕಲಿಸಬೇಕು ಅಂತ. ಹಾಗಾಗಿ ಗೋಕಾಕ್ ವರದಿ, ಸರೋಜಿನಿ ಮಹಿಷಿ ವರದಿ ಮತ್ತು ಅದರ ಪರಿಣಾಮವಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂತು. ಈ ಮೂರು ವರದಿಗಳ ಮುಖ್ಯ ಧಾತು ಅಥವಾ ಗ್ರಹಿಕೆ ಏನು ಅಂತಂದರೆ, ಭಾರತದಲ್ಲಿ, ಭಾರತದ ಒಕ್ಕೂಟ ವ್ಯವಸ್ಥೆಯಲ್ಲಿ ಮತ್ತು Karnataka ಒಂದು ರಾಜ್ಯವಾಗಿ ಒಂದು ಭಾಷೆಯನ್ನು ಬೆಳೆಸುವ ಸಂದರ್ಭದಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಾ ಇದೆ. ಅಂದರೆ ಬೇರೆ ರಾಜ್ಯಗಳ ಭಾಷೆಗಳು ಬೆಳೀತಿರುವ ವೇಗದಲ್ಲಿ ಕನ್ನಡ ಬೆಳೀತಾ ಇಲ್ಲ. ಇದು ಇದು ಭಾಳ ಮುಖ್ಯವಾದಂಥ ಒಂದು ಅಬ್ಸರ್ವೇಷನ್. ಇದಕ್ಕೆ ಕಾರಣಗಳು ಹಲ ಹಲವು. ಒಂದು, ಏಕೀಕರಣ ಪೂರ್ವದಲ್ಲಿ Karnataka ದ ಬಹಳ ಭಾಗಗಳು ಮಹಾರಾಷ್ಟ್ರದ ಭಾಗವಾದ್ದರಿಂದ ಅಲ್ಲಿ ಜನ ಮರಾಠಿ ಬಳಸ್ತಾರೆ.
ಆಮೇಲೆ ಹೈದರಾಬಾದ್ Karnataka ದ ಬಹಳ ಪ್ರದೇಶಗಳು ಹೈದರಾಬಾದ್ ನಿಜಾಮನ ಕಂಟ್ರೋಲಲ್ಲಿ ಇದ್ದದ್ದರಿಂದ ಅಲ್ಲಿ ಭಾಳ ಜನ ಉರ್ದು ಮಾತಾಡ್ತಾರೆ. ಬೆಂಗಳೂರು ನಿಧಾನವಾಗಿ ಒಂದು ಮೆಟ್ರೋಪಾಲಿಟನ್ ಸಿಟಿಯಾಗಿ ಬೆಳೆದದ್ದರಿಂದ ಅಂತಾರಾಷ್ಟ್ರೀಯವಾದ ಜನಗಳ ಹಾಜರಾತಿ ಮತ್ತು ರಾಷ್ಟ್ರದ ಬೇರೆ ಬೇರೆ ಜನಗಳ ಹಾಜರಾತಿ ಎರಡೂ ಕೂಡ ಸಾಧ್ಯವಾಗಿ ಅಲ್ಲಿ ಕನ್ನಡ ಕಾರಣಾಂತರದಿಂದ ಹಿನ್ನಡೆಗೆ ಸರಿತಾ ಇತ್ತು. ಇದು ಒಂದು ಭಾಷೆಗೆ ಬಂದ ಸವಾಲುಗಳು. ಸಾವಿರದ ಒಂಬೈನೂರ ತೊಂಬತ್ತ ಎರಡರ ಜಾಗತೀಕರಣದ ಅನಂತರ ಈ ಸಮಸ್ಯೆ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಯಿತು. ಮೊದಲು ಗಡಿಭಾಗಗಳಲ್ಲಿ ಮಾತ್ರ ಇದ್ದ, ಬೆಂಗಳೂರಿನಂಥ ನಗರದಲ್ಲಿ ಮಾತ್ರ ಇದ್ದ ಒಂದು ಒಂದು ಭಾಷೆಯ ಕನ್ನಡ ಭಾಷೆಯ ಸಮಸ್ಯೆ ಅಥವಾ ಅದರ ಪತನಮುಖತೆ ತೊಂಬತ್ತೆರಡರ ಜಾಗತೀಕರಣದ ಅನಂತರ ಏನಾಯಿತು ಅಂತಂದರೆ ಅದು ಇಡೀ Karnataka ಕ್ಕೆ ಆವರಿಸಿತು. ಅದರ ಪರಿಣಾಮವಾಗಿ ಇವತ್ತು ಸುಮಾರು ಅರವತ್ತೈದು ಶೇಕಡಕ್ಕೂ ಹೆಚ್ಚು ಕನ್ನಡಿಗರು ತಮ್ಮ ಮಕ್ಕಳನ್ನು ಕನ್ನಡ ಶಾಲೆಗೆ ಕಳಿಸ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು ಎಂಬ ಒಂದು ಸದುದ್ದೇಶದಿಂದ ಮಾನ್ಯ ಶಿಕ್ಷಣ ಮಂತ್ರಿಗಳು ಇತ್ತೀಚೆಗೆ ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನು ಕೂಡ ತೆರೆದರು. ಇದರಿಂದಾಗಿ ಕನ್ನಡ ಮಾಧ್ಯಮದಲ್ಲಿ ಓದ್ತಿದ್ದ ಅನೇಕ ಮಕ್ಕಳು ಇಂಗ್ಲಿಷ್ ಮಾಧ್ಯಮಕ್ಕೆ ಹೋಗಿ ಕನ್ನಡ ಶಾಲೆಗಳು ಮುಚ್ಚುವ ಹಂತಕ್ಕೆ ಬಂದಿದೆ. ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಜನಸಂಖ್ಯೆ ಬಹಳ ಜಾಸ್ತಿ ಇದ್ದದರಿಂದ ಶಾಲೆಗಳ ಸಂಖ್ಯೆ ಕೂಡ ಜಾಸ್ತಿ ಆಯಿತು. ಆದರೆ ತೊಂಬತ್ತರ ನಂತರ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇತ್ತು. ಈಗ ನನ್ನದೇ ಪರ್ಸನಲ್ ಉದಾಹರಣೆ ಕೊಡೋದಾದರೆ ನನ್ನ ಅಜ್ಜನಿಗೆ ಹನ್ನೊಂದು ಮಕ್ಕಳಿದ್ದರು, ನನ್ನ ಅಪ್ಪನಿಗೆ ನಾಲ್ಕೇ ಮಕ್ಕಳು, ನನಗೆ ಒಬ್ಬನೇ ಮಗ. ಈಗ ಒಂದು ಶಾಲೆಯ ಮೇಲೆ ಈ ಸಂಖ್ಯೆಗಳು ಪರಿಣಾಮ ಬೀರುವುದರಿಂದಾಗಿ ಶಾಲೆಗಳು ಮಕ್ಕಳಿಲ್ಲದ ಕಾರಣಕ್ಕೆ ಮುಚ್ಚಲ್ಪಟ್ಟಿತು. ಮತ್ತು ಒಂದು ಮಗು Karnataka ದಲ್ಲಾಗಲಿ ಭಾರತದಲ್ಲಾಗಲಿ ಒಬ್ಬನಿಗಿದ್ದರೆ ಆ ಮಗುವಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡುವಂಥ ಶಕ್ತಿ ಪೇರೆಂಟ್ಸ್ಗಳಿಗೆ ಇರ್ತದೆ. ಅವರು ಏನು ಮಾಡ್ತಾರೆ ಅಂದರೆ, ಒಳ್ಳೆಯ ಶಿಕ್ಷಣ ಅಂದರೆ ಆಂಗ್ಲ ಮಾಧ್ಯಮದ ಶಾಲೆಗಳ ಶಿಕ್ಷಣ ಎಂಬ ಒಂದು ಮಧ್ಯಮ ವರ್ಗದ ಚಿಂತನಾ ಕ್ರಮದ ಹಿನ್ನೆಲೆಯಲ್ಲಿ ಅವರು ಇಂಗ್ಲೀಷ್ ಮಾಧ್ಯಮ ಶಾಲೆಗಳಿಗಾದರೂ ಕಳಿಸ್ತಾರೆ ಅಥವಾ ಬೇರೆ ಊರುಗಳಿಗೆ ಕೂಡ ಕಳಿಸ್ತಾರೆ. ಉದಾಹರಣೆಗೆ Karnataka ದ ಅನೇಕ ಹಳ್ಳಿಗಳಿಂದ ವಿದ್ಯಾರ್ಥಿಗಳು ಬೆಂಗಳೂರಿಗೆ ಬರ್ತಾರೆ ಅಥವಾ ಬಾಂಬೆಗೆ ಹೋಗ್ತಾರೆ, ಡೆಲ್ಲಿಗೆ ಹೋಗ್ತಾರೆ, ಚೆನ್ನೈಗೆ ಹೋಗ್ತಾರೆ, ಹೀಗೆ ದೊಡ್ಡ ನಗರಗಳಿಗೆ ಶಿಫ್ಟ್ ಆಗ್ತಾರೆ. ಇದರ ಎಲ್ಲದರ ಪರಿಣಾಮವಾಗಿ ಕನ್ನಡ ಕುಸಿತ ಬಂತು. ಇವತ್ತು ನೀವು ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಿಂದ ಎರಡು ಸಾವಿರದ ಹನ್ನೊಂದರ ನಡುವಿನ ನಲವತ್ತು ವರ್ಷಗಳ ಜನಗಣತಿಯನ್ನು ನೋಡಿದರೆ ಹಿಂದಿ ಒಂದು ಭಾಷೆಯಾಗಿ ಭಾರತದಲ್ಲಿ ಅರವತ್ತಾರು ಶೇಕಡ ವೇಗದಲ್ಲಿ ಬೆಳೀತಾ ಇದೆ. ಅದು ಟಿ ವಿ ಮೂಲಕ ಬರ್ತಾ ಇದೆ, ಬ್ಯಾಂಕ್ಗಳ ಮೂಲಕ ಬರ್ತಾ ಇದೆ, ರೈಲ್ವೆಯ ಮೂಲಕ ಬರ್ತಾ ಇದೆ, ಮಾತಿನ ಮೂಲಕ ಬರ್ತಾ ಇದೆ, ಅನೇಕ ಕಂಪನಿಗಳ ಮೂಲಕ ಬರ್ತಾ ಇದೆ. ಹಾಗಾಗಿ ಹಿಂದಿ ಕನ್ನಡ ಭಾಷೆಯ ಒಳಗಡೆ ಅಥವಾ Karnataka ರಾಜ್ಯದ ಒಳಗಡೆ ಪ್ರವೇಶ ಮಾಡುವ ರೀತಿ ಭಾಳ ವಿಭಿನ್ನವಾದ್ದು ಮತ್ತು ಬಹುಮುಖಿಯಾದ್ದು. ಆದರೆ ಬೇರೆ ಭಾಷೆಗಳು ಉದಾಹರಣೆಗೆ ಬಾಂಗ್ಲಾ, ಒಡಿಸ್ಸಾ, ತೆಲುಗು, ತಮಿಳು, ಮಲಯಾಳಂ, ಮರಾಠಿ, ಗುಜರಾತಿ, ಕಾಶ್ಮೀರಿ, ಪಂಜಾಬಿ ಈ ಭಾಷೆಗಳು ಬೆಳೀತಿರುವ ವೇಗ ಇದೇ ನಲವತ್ತು ವರ್ಷದಲ್ಲಿ ಹನ್ನೊಂದರಿಂದ ಹನ್ನೆರಡು ಶೇಕಡ, ಹನ್ನೊಂದರಿಂದ ಹನ್ನೆರಡು ಶೇಕಡ. ಇದು ಭಾಳ, ನೀವು ಅರವತ್ತಾರು ಶೇಕಡ ಒಂದು ಭಾಷೆಯ ಅರವತ್ತಾರು ಶೇಕಡ ಬೆಳವಣಿಗೆ ಜೊತೆಗೆ ಹನ್ನೊಂದು ಹನ್ನೆರಡು ಹೋಲಿಸಿದರೆ ನಮಗೆ ವ್ಯತ್ಯಾಸ ಗೊತ್ತಾಗ್ತದೆ. ಕನ್ನಡ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಬೆಳೀತಿರೋ ವೇಗ ಮೂರು ಪಾಯಿಂಟ್ ಏಳು ಮೂರು, ತುಂಬ ಕಡಿಮೆ ವೇಗದಲ್ಲಿ ಬೆಳೀತಾ ಇದ್ದಾರೆ. ಅಂದರೆ Karnataka ದಲ್ಲಿ ಕನ್ನಡ ಮಾತನಾಡೋರ ಸಂಖ್ಯೆ ಕಡಿಮೆ ಆಗ್ತದೆ. ಇವತ್ತು ಒಂದು ಪುಸ್ತಕ ಪ್ರಕಟ ಮಾಡಿದರೆ ಐವತ್ತು ಪ್ರತಿ ಹೋಗೋದು ಕಷ್ಟ. ಕೆಲವು ಭೈರಪ್ಪನಂಥ ಭಾಳ ಜನಪ್ರಿಯರಾದ ಬರಹಗಾರರನ್ನು ಬಿಟ್ಟರೆ ಬಹಳ ಕಡಿಮೆ ಪುಸ್ತಕಗಳು ಓದುವರಿಲ್ಲ, ಶಾಲೆಗೆ ಮಕ್ಕಳನ್ನು ಕಳಿಸೋರಿಲ್ಲ. ಮತ್ತು ಸರ್ಕಾರಕ್ಕೂ ಕೂಡ ಸರ್ಕಾರಿ ಶಾಲೆಗಳನ್ನು ಖಾಸಗಿ ಶಾಲೆಗಳ ಮಟ್ಟಕ್ಕೆ ಏರಿಸಿ ಎಲ್ಲ ಸವಲತ್ತುಗಳನ್ನು ಕೊಡುವ, ಉದಾಹರಣೆಗೆ ನೀರು, ಟಾಯ್ಲೆಟ್ಗಳು, ಬೆಂಚು ಕುರ್ಚಿಗಳು, ಒಳ್ಳೆಯ ಕಟ್ಟಡ, ಒಳ್ಳೆಯ ಕ್ರೀಡಾ ಸಾಮಗ್ರಿಗಳು, ಇವುಗಳನ್ನೆಲ್ಲ ಕೊಡೋಕ್ಕೆ ಸರ್ಕಾರಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಸರ್ಕಾರದ ಪ್ರಯಾರಿಟಿಗಳು ತುಂಬ ಬೇರೆ ಇರ್ತವೆ ಮತ್ತು ಅದು ಅದರ ಕಡೆ ಕೂಡ ಗಮನ ಹರಿಸಬೇಕಾಗ್ತದೆ. ಹೀಗಾಗಿ ಎಲ್ಲ ವಲಯದಲ್ಲಿ ಕೂಡ ಕನ್ನಡ ಕುಸೀತಾ ಇರುವಾಗ ಅಭಿವೃದ್ಧಿ ಪ್ರಾಧಿಕಾರದ ಒಂದು ಕೆಲಸ ಅಥವಾ ಎರಡು ಮೂರು ಕೆಲಸ ಅಂತಂದರೆ ಒಂದು ಅನುಷ್ಠಾನವನ್ನು ಪರಿಶೀಲಿಸುವುದು ಅಂತ ನಾನು ಹೇಳಿದೆ. ಇದಕ್ಕೋಸ್ಕರ ನಾವು ಏನು ಮಾಡ್ತೀವಿ ಅಂತಂದರೆ Karnataka ದ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾವು ಹೋಗ್ತೇವೆ. ಈಗಾಗಲೇ ನಾನು ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಮಂಡ್ಯ, ಶಿವಮೊಗ್ಗ, ಮೈಸೂರು, ಚಿಕ್ಕಬಳ್ಳಾಪುರ ಮೊದಲಾದಂಥ ಜಿಲ್ಲೆಗಳಿಗೆ ಭೇಟಿ ಕೊಟ್ಟಿದ್ದೇನೆ. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆಯುವ ಈ ಸಭೆಗೆ, ಪರಿಶೀಲನಾ ಸಭೆಗೆ ಜಿಲ್ಲಾಧಿಕಾರಿಗಳ ಕೈ ಕೆಳಗೆ ಬರುವ ಎಲ್ಲ ಅಧಿಕಾರಿಗಳು ಬರ್ತಾರೆ. ವೈದ್ಯಾಧಿಕಾರಿಗಳು ಬರ್ತಾರೆ, ಪೊಲೀಸ್ ಅಧಿಕಾರಿಗಳು ಬರ್ತಾರೆ, ನ್ಯಾಯಾಲಯದಲ್ಲಿ ಕೆಲಸ ಮಾಡೋರು ಬರ್ತಾರೆ, ವಿದ್ಯುತ್ ಇಲಾಖೆಯಲ್ಲಿ ಕೆಲಸ ಮಾಡೋರು ಬರ್ತಾರೆ, ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡೋರು ಬರ್ತಾರೆ. ಅವರೆಲ್ಲ ವರದಿಯನ್ನು ತಗೊಂಡು ಬರ್ತಾರೆ. ನಾವು ಆ ವರದಿಯನ್ನು ಕೂಲಂಕಷವಾಗಿ ಪರಿಶೀಲಿಸಿ ಎಲ್ಲಿ ಕನ್ನಡ ಅನುಷ್ಠಾನ ಆಗ್ತಾ ಇದೆ ಮತ್ತು ಎಲ್ಲಿ ಕನ್ನಡ ಅನುಷ್ಠಾನ ಆಗ್ತಾ ಇಲ್ಲ, ಆಗದೇ ಇರುವುದಕ್ಕೆ ಕಾರಣಗಳು ಏನು ಅಂತ ಪರಿಶೀಲಿಸ್ತೇವೆ. ಇದಕ್ಕೆ ಇದರ ಇದಕ್ಕೆ ಅನೇಕ ಕಾರಣಗಳಿರ್ತವೆ. ಕೆಲವು ಬಾರಿ ಈ ಕನ್ನಡದಂಥ ಒಂದು ಭಾಷೆಯನ್ನು ಉಳಿಸಿಕೊಳ್ಳಬೇಕಾದಂಥ ಬದ್ಧತೆಯನ್ನು ಅಧಿಕಾರಿಗಳು ಹೊಂದಿರುವುದಿಲ್ಲ. ಅವರಿಗೆ ಇದರ ಬಗ್ಗೆ ಗೊತ್ತಿಲ್ಲ, ಯಾಕಂದರೆ ಅವರ ಮಕ್ಕಳು ಇಂಗ್ಲೀಷ್ ಶಾಲೆಗೆ ಹೋಗ್ತಾ ಇದ್ದಾರೆ. ಅಂದರೆ ಅದನ್ನೊಂದು ಒಂದು ಗಂಭೀರವಾದ ವಿಷಯವೇ ಅಲ್ಲ ಅದು. ಭಾಷೆ ಸಾಯುವುದು, ಭಾಷೆಯ ಸಾವಿಗೆ ನಾವೆಲ್ಲ ಸಾಕ್ಷಿಯಾಗುವುದು ಎಷ್ಟೋ ಅಧಿಕಾರಿಗಳಿಗೆ ಮುಖ್ಯ ವಿಷಯವೇ ಅಲ್ಲ. ಆದರೆ ನಾವು ಹೋಗಿ ಒಂದು ಎಚ್ಚರಿಕೆ ನೀಡಿ, ಇದು ನಾನು ಅನುಸರಿಸುವ ವಿಧಾನ ಯಾವುದು ಅಂತಂದರೆ, ಅವರ ಮೇಲೆ ಅಧಿಕಾರ ತೋರಿಸೋದಿಲ್ಲ ನಾನು, ಆದರೆ ಅವ್ರನ್ನ ಕನ್ವಿನ್ಸ್ ಮಾಡ್ತೀನಿ ನಾನು. ಈಗ ಕನ್ನಡದ Karnataka ದ ಒಳಗಡೆನ ಆಡಳಿತ ವಿಭಾಗ ಜಿಲ್ಲಾಧಿಕಾರಿ, ಜಿಲ್ಲಾಧಿಕಾರಿಗಳ ಕೈ ಕೆಳಗೆ ಬರುವ ಒಂದು ನಲವತ್ತೆಂಟು ಐವತ್ತು ವಿಭಾಗಗಳೇನಿದ್ದಾವೆ, ಇವುಗಳು ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾವೆ ಅಂತ ನಾನು ಒಂದು ಅಧಿಕಾರಿಗೆ ಪ್ರಶ್ನೆ ಕೇಳಿದರೆ ಅದು ಸ್ಥಳೀಯರಿಗೆ. ಸ್ಥಳೀಯರು ಯಾರು? ಅವರು ಕನ್ನಡಿಗರು. ಹೌದಾ? ಇದು ಹೌದು ತಾನೆ? ಹೌದು. ನೀವು ಯಾರು? ನಿಮ್ಮ ಮಾತೃಭಾಷೆ ಯಾವುದು? ಕನ್ನಡ. ನಿಮಗೆ ಸಂಬಳ ಕೊಡುವವರು ಯಾರು? ನಿಮ್ಮನ್ನೇ ಅಪಾಯಿಂಟ್ಮೆಂಟ್ ಮಾಡಿದವರು ಯಾರು? Karnataka ಸರ್ಕಾರ. ಹಾಗಾದರೆ ಕನ್ನಡ ಯಾಕೆ ನಿಮ್ಮ ಕೈಯಿಂದ ಕಾಣೆ ಆಗ್ತಾ ಇದೆ ಅಂತ ಕೇಳಿದಾಗ ಅವ್ರಿಗೆ ಸ್ವಲ್ಪ ಮನವರಿಕೆ ಆಗ್ತದೆ, ನಾವೆಲ್ಲೋ ತಪ್ಪು ಮಾಡ್ತಾ ಇದ್ದೀವಿ, ನಾವು ಇದನ್ನು ಸರಿ ಮಾಡಬೇಕು. ಎಷ್ಟೋ ಜನ ಓಪನ್ ಆಗಿ ಹೇಳ್ತಾರೆ, ಹೌದು ಸರ್ ನಮಗೆ ಅದು ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ, ಮತ್ತು ಅದನ್ನು ಮಾಡಿದ್ದಾರೆ. ಗುಲ್ಬರ್ಗ, ಆಮೇಲೆ ಮೈಸೂರು ಮೊದಲಾದ ಕಡೆಗಳಲ್ಲಿ ಅಧಿಕಾರಿಗಳು ಬಹಳ ಒಳ್ಳೆಯ ನಿರ್ಣಯಗಳನ್ನು ತೆಕ್ಕೊಂಡು ಕನ್ನಡ ಅನುಷ್ಠಾನಕ್ಕೆ ಬರುವ ಹಾಗೆ ಮಾಡಿದ್ದಾರೆ. ಹಾಗಾಗಿ ಸಮಕಾಲೀನವಾಗಿ ಹುಟ್ಟಿಕೊಳ್ಳುವ ಸಮಸ್ಯೆಗಳಿರ್ತವೆ. ಇದ್ದಕ್ಕಿದ್ದ ಹಾಗೆ ಬೆಳಗಾವಿನಲ್ಲಿ ಒಂದು ಸಮಸ್ಯೆ ಆಯಿತು, ನಿಮಗೆ ಗೊತ್ತಿದೆ, ಬಸ್ಸಿನಲ್ಲಿ ಮರಾಠಿಯಿಂದ ಮಾತಾಡಿದ್ದು ಇತ್ಯಾದಿ. ಇದರಿಂದಾಗಿ ಒಂದು ವಾರಗಳ ಕಾಲ ಉದ್ವಿಗ್ನತೆ ಗಡಿಯ ಆ ಕಡೆ ಈ ಕಡೆ ಶುರುವಾಯಿತು. ಬಸ್ಸುಗಳು ಓಡಾಡೋದು ನಿಲ್ಲಿಸಿದವು. Karnataka ಬಂದ್ಗೆ ಕನ್ನಡಪರ ಸಂಘಟನೆಗಳು ಕರೆ ಕೊಟ್ಟು ಒಂದು ಸಣ್ಣ ಘಟನೆ ಅದು ಭಾಷಾ ಕಾರಣವಾಗಿ ಹೇಗೆ ಫ್ಲೇರಪ್ ಆಗ್ತದೆ ಅಂತ ನಾವು ನೋಡಿದ್ದೇವೆ. ಇಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಪ್ರಾಧಿಕಾರ ಸೂಕ್ತವಾದ ಮಾರ್ಗದರ್ಶನವನ್ನು ಕೊಡ್ತದೆ. ಇದನ್ನು ಹೇಗೆ ಪರಿಹರಿಸಬೇಕು? ಭಾಳ ಸರಳವಾಗಿ ನಾನು ಅನುಸರಿಸುವ ವಿಧಾನ ಯಾವುದು ಅಂತಂದರೆ ಎರಡು. ಒಂದು, ಸಂವಿಧಾನದ ಮುನ್ನೂರ ಐವತ್ತು ಬಿಯ ಪ್ರಕಾರ ಗಡಿಭಾಗದಲ್ಲಿ ಭಾಷಾ ಅಲ್ಪಸಂಖ್ಯಾತರಿಗೆ, ಭಾಷಾ ಅಲ್ಪಸಂಖ್ಯಾತರಂದರೆ ಬೆಳಗಾವಿಯಲ್ಲಿ ಕನ್ನಡಿಗರಿರ್ತಾರೆ, ಬೆಳಗ ಗಡಿ ಪ್ರದೇಶದಲ್ಲಿ ಆ ಕಡೆ ಕನ್ನಡಿಗರಿರ್ತಾರೆ, ಈ ಕಡೆ ಮರಾಠಿಗಳು ಇರ್ತಾರೆ. ಸೊ ಭಾಷಾ ಅಲ್ಪಸಂಖ್ಯಾತರು ಎಂಬುದರಲ್ಲಿ ಮರಾಠಿಗಳು ಇರ್ತಾರೆ, ಕನ್ನಡದವರು ಇರ್ತಾರೆ. ನಾವು ಇಬ್ಬರಿಗೂ ಕೂಡ ನ್ಯಾಯ ಕೊಡಬೇಕಾಗ್ತದೆ.
ಇಬ್ಬರಿಗೂ ಕೂಡ ನ್ಯಾಯ ಕೊಡುವ. ಅದಕ್ಕೆ ಸಂವಿಧಾನದ ಮುನ್ನೂರ ಐವತ್ತು ಬಿಯಲ್ಲಿ ರಾಷ್ಟ್ರಪತಿಗಳು ತಕ್ಷಣ ಒಬ್ಬ ಭಾಷಾಶಾಸ್ತ್ರಜ್ಞನನ್ನು ಅಲ್ಲಿಗೆ ಕಳಿಸಿ ಸಮಸ್ಯೆಯನ್ನು ಪರಿಹರಿಸೋದಕ್ಕೆ ಕ್ರಮ ಕೈಗೊಳ್ಳಬೇಕು. ನಾವು ಇಷ್ಟರೊಳಗೆ ಸಂವಿಧಾನದ ಈ ಪ್ರೊವಿಷನ್ ಅಂತ ಹೇಳ್ತೀವಲ್ಲ, ಅದನ್ನು ನಾವು ಬಳಸಿಲ್ಲ. ನಾನು ಇದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳಿಸಿದೆ, ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ, ಅದು ಈಗ ಪ್ರೋಸೆಸ್ಸಲ್ಲಿದೆ. ಯಾಕಂದರೆ ಭಾಷಾ ವಿಷಯದಲ್ಲಿ ಸಾಮಾನ್ಯ ಜನ ಹೊಡೆದಾಡಬಾರ್ದು, ಹೊಡೆದಾಡ್ಕೊಳ್ಬಾರ್ದು. ರಾಜಕಾರಣಿಗಳು ತಮ್ಮ ರಾಜಕೀಯಕ್ಕೋಸ್ಕರ ಇದನ್ನು ಏನೇನೋ ಮಾಡ್ತಾರೆ, ಅದಕ್ಕೆ ನಾವು ಬಲಿ ಬೀಳಬಾರ್ದು. ನಾವು ಭಾಷಾ ಸಾಮರಸ್ಯವನ್ನು ಕಾಪಾಡಿಕೊಳ್ಬೇಕು. ಭಾಷಾ ಬಹುಭಾಷಾ ಭಾರತದಲ್ಲಿ ಎಷ್ಟು ಭಾಷೆಗಳಿವೆ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ಮಹಾರಾಷ್ಟ್ರದಲ್ಲಿ ಕನ್ನಡಿಗರಿದ್ದರೆ ಮಹಾರಾಷ್ಟ್ರ ಸರ್ಕಾರ ಅವರಿಗೆ ಕನ್ನಡ ಕಲಿಸ್ಬೇಕು. Karnataka ದಲ್ಲಿ ಮಹಾರಾಷ್ಟ್ರಗಳಿದ್ದರೆ Karnataka ಸರ್ಕಾರ ಅವರಿಗೆ ಮರಾಠಿ ಕಲಿಸ್ಬೇಕು. ಕೇರಳದವ್ರಿಗೆ ಕನ್ನಡದವರಿದ್ದರೆ ಕೇರಳ ಸರ್ಕಾರ ಅವರಿಗೆ ಹೇಳಿಕೊಡ್ಬೇಕು. ಬೆಂಗಳೂರಿನಲ್ಲಿ ಮಲಯಾಳಿಗಳಿದ್ದರೆ ಅವರಿಗೆ ಒಂದು ಸೂಕ್ತವಾದ ಶಿಕ್ಷಣ ಸಿಗುವಾಗೆ ಮಾಡಬೇಕು. ಇದು ಒಕ್ಕೂಟ ವ್ಯವಸ್ಥೆಯ ಮೂಲ ಗುಣ ಇದು. ಇದನ್ನು ಮಾಡದೇ ಹೋದರೆ ಭಾಷೆ ಭಾಷೆಗಳ ನಡುವೆ ಜಗಳ ಹೆಚ್ಚಾದರೆ, ಒಂದು ಭಾಷೆ ಸತ್ತು ಇನ್ನೊಂದು ಭಾಷೆ ಉಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆದರೆ ಭಾರತ ದುರ್ಬಲ ಆಗ್ತದೆ ಮತ್ತು ಮುಂದಿನ ದಿನಗಳಲ್ಲಿ ಅನೇಕ ಬಗೆಯ ಸಂಘರ್ಷಗಳಿಗೆ ಕಾರಣವಾಗ್ತದೆ. ಇದನ್ನು ನಿಲ್ಲಿಸುವುದಕ್ಕೆ ಪ್ರಾಧಿಕಾರ ಹೆಚ್ಚು ಎಚ್ಚರದಿಂದ ಕನ್ನಡ ಭಾಷೆಯನ್ನು ಉಳಿಸಬೇಕು ಎಂಬುದರ ಬಗ್ಗೆ ಯಾವ ಎರಡನೇ ಮಾತೇ ಇಲ್ಲ. ಆದರೆ ಭಾಷಾ ಮತಾಂಧತೆ ಎಂಬುದು ಯಾರಿಗೂ ಕೂಡ ಅಗತ್ಯ ಇಲ್ಲ. ನಾನು ನನ್ನ ಭಾಷೆಯನ್ನು ಮಾತಾಡ್ತೇನೆ, ನನ್ನ ರಾಜ್ಯದಲ್ಲಿ ನನ್ನ ಭಾಷೆಯನ್ನು ಉಳಿಸುವ ಅಧಿಕಾರ ನನಗಿದೆ. ಆದರೆ ಬೇರೆ ಭಾಷೆಯವರಿಗೂ ಕೂಡ ಬದುಕುವ ಹಕ್ಕು ಇದೆ, ಸಂವಿಧಾನ ಕೊಟ್ಟ ಹಕ್ಕು. ಆಗ ಅಂಥವ್ರನ್ನ ಏನು ಮಾಡಬೇಕು, ವಲಸೆ ಬಂದಿರುವವರಿಗೆ ಏನು ಮಾಡಬೇಕು ಅಂತಂದರೆ ಅವರು ರಾಜ್ಯ ಭಾಷೆಯನ್ನು ಕಲಿಯುವುದಕ್ಕೆ ಬೇಕಾದಂಥ ಕೆಲಸಗಳನ್ನು ಮಾಡಬೇಕು. ನಾನು ಕಳೆದ ಆರು ತಿಂಗಳಲ್ಲಿ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ವಲಸೆಗಾರರಿಗೆ ಕನ್ನಡ ಕಲಿಸಿದ್ದೇನೆ. ಸೊ ಹೀಗೆ ಕನ್ನಡದ ಸಮಸ್ಯೆಗಳು ಬಹುಮುಖಿಯಾಗಿದೆ. ಹಲ್ಮಿಡಿ ಶಾಸನದಿಂದ ಇತ್ತೀಚಿನವರೆಗೆ ಬರೀತಿರುವಂಥ ಕನ್ನಡದ ಶ್ರೀಮಂತ ಪರಂಪರೆ ಉಳಿಬೇಕು ಎಂಬುದು ನಮ್ಮ ಆಶೆಗಳಲ್ಲಿ ಒಂದು. ಕನ್ನಡವನ್ನು ವಿನಾಕಾರಣ ಮೂಲೆ ತಳ್ಳುತ್ತಿರುವಂಥ ಅಧಿಕಾರಿಗಳಿದ್ದರೆ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುವುದು ಕೂಡ ನಮ್ಮ ಕೆಲಸಗಳ ಭಾಗ. ಇದು ಎಲ್ಲವೂ ಕೂಡ ಒಂದು ಒಳ್ಳೆಯ ಉದ್ದೇಶದಿಂದ, ಭಾಷಾ ಸಂರಕ್ಷಣೆಯ, ಭಾಷಾ ಸಬಲೀಕರಣದ ಉದ್ದೇಶದಿಂದ ನಡೀತದೆ. Karnataka ಸರ್ಕಾರ ಸಾವಿರದ ಒಂಬೈನೂರ ಐವತ್ತಾರರಿಂದ ಏಕೀಕರಣದಿಂದ ತಗೊಂಡ್ರೆ ಕನ್ನಡದ ಉಳಿವಿಗೆ, ಕನ್ನಡದ ಬೆಳವಣಿಗೆಗೆ ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಆದೇಶಗಳನ್ನು ಹೊರಡಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರ ಜಾಗತೀಕರಣದ ಅನಂತರ ಸುಮಾರು ಒಂದು ಸಾವಿರದ ನಾನ್ನೂರಕ್ಕಿಂತ ಹೆಚ್ಚು ಆದೇಶಗಳನ್ನು ಹೊರಡಿಸಿದೆ. ಈ ವಿಷಯದಲ್ಲಿ ನಾನು ಸರ್ಕಾರವನ್ನು ದೂರುವುದಿಲ್ಲ. ಕಾನೂನುಗಳನ್ನು ಮಾಡಿದೆ, ಆದೇಶಗಳನ್ನು ಮಾಡಿದೆ. ಆದೇಶದ ಅನುಪಾಲನೆ ಎಲ್ಲಿ ಆಗ್ತಾ ಇದೆ? ಯಾಕೆ ನಮ್ಮ ಅಧಿಕಾರಿಗಳು ಇದನ್ನು ತಮ್ಮ ಹೃದಯದ ಭಾಷೆ ಅಂತ ತಿಳ್ಕೊಂಡು ಮಾಡ್ತಾ ಇಲ್ಲ?
ಇದಕ್ಕೆ ಭಾಷಾ ಸಮಸ್ಯೆಯೋ, ಅನುವಾದದ ಸಮಸ್ಯೆಯೋ, ಪಾರಿಭಾಷಿಕ ಸಮಸ್ಯೆಯೋ, ಇದೆಲ್ಲವನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ಪ್ರಾಧಿಕಾರ ಯಾವ ಉದ್ದೇಶಕ್ಕೋಸ್ಕರ ರಚನೆಯಾಯಿತೋ ಆ ಉದ್ದೇಶವನ್ನು ಈಡೇರಿಸುವುದಕ್ಕೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕೆಲಸ ಮಾಡ್ತಾ ಇದೆ. ಸರ್ಕಾರ ಬಹಳ ಒಳ್ಳೆಯ ಅಧ್ಯಕ್ಷರನ್ನು ಇದಕ್ಕೆ ಈ ಹಿಂದೆ ನೇಮಕ ಮಾಡಿದೆ. ಪಾಟೀಲ ಪುಟ್ಟಪ್ಪನವರಿದ್ದರು, ಬರಗೂರು ರಾಮಚಂದ್ರಪ್ಪನವರಿದ್ದರು, ಮುಖ್ಯಮಂತ್ರಿ ಚಂದ್ರು ಅವರಿದ್ದರು, ಎಸ್ ಜಿ ಸಿದ್ದರಾಮಯ್ಯನವರಿದ್ದರು, ಟಿ ಎಸ್ ನಾಗಾಭರಣ ಇದ್ದರು. ಇವರು ಎಲ್ಲರೂ ಕೂಡ ಮಾಡಿದ ಕೆಲಸಗಳನ್ನು ನಾನು ಪರಿಶೀಲಿಸಿದ್ದೇನೆ. ಅತ್ಯದ್ಭುತವಾದ ಕೆಲಸಗಳನ್ನು ಅವರು ಮಾಡಿದ್ದಾರೆ. ಆ ಕೆಲಸಗಳನ್ನು ಮುಂದುವರಿಸಿಕೊಂಡು ಹೋಗುವ ಕೆಲಸ ನನ್ನದು.
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ರಾಜ್ಯದಲ್ಲಿ ಕನ್ನಡ ಗಟ್ಟಿಯಾಗಿ, ಸಮೃದ್ಧವಾಗಿ, ಸಂಪದ್ಭರಿತವಾಗಿ ಉಳಿಲಿಕ್ಕೆ ಯಾವೆಲ್ಲ ವಿಷಯಗಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು ಅಂತ ತಮ್ಮ ಅಭಿಪ್ರಾಯ ಸರ್?
ನೋಡಿ, ಒಂದು ಮೂಲಭೂತವಾದ ನಾವೆಲ್ಲರೂ ಮಾಡಬೇಕಾದಂಥ, ಇದು ಪ್ರಾಧಿಕಾರ ಅಂತ ಒಂದು ಮಾಡೋಕ್ಕಾಗಲ್ಲ. ಇದು ಮಾಡಬೇಕಾದ ಕೆಲಸ ಅಂದರೆ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಗಳು ಉಳಿಬೇಕು. ಐದನೇ ಕ್ಲಾಸಿನವರೆಗೆ ಅಥವಾ ಏಳನೇ ಕ್ಲಾಸಿನವರೆಗೆ ಅದು ವಿದ್ವಾಂಸರು ಅದರ ಬಗ್ಗೆ ತೀರ್ಮಾನ ತಗೊಳ್ಬೇಕು. ಶಿಕ್ಷಣ ಇಲಾಖೆ ಇದೆ, ಅದಕ್ಕೊಬ್ಬರು ಶಿಕ್ಷಣ ಸಚಿವರು ಕೂಡ ಇದ್ದಾರೆ. ಮತ್ತು ಸುಮಾರು ಎರಡು ಲಕ್ಷ ಜನ ಕೆಲಸ ಮಾಡುತ್ತಿರುವಂಥ ಒಂದು ಬೃಹತ್ ಸಂಸ್ಥೆ, ಒಂದು ಪ್ರಾಧಿಕಾರ ಮೂರು ನಾಲ್ಕು ಜನ ಕೆಲಸ ಮಾಡುವಂಥ ಒಂದು ಸಂಸ್ಥೆ. ಆದರೆ ಮಾಧ್ಯಮವನ್ನು, ಕನ್ನಡ ಮಾಧ್ಯಮವನ್ನು ನಾವು ಹೇಳಿಕೊಡುವುದರ ಜೊತೆಗೆ, ಯಾಕಂದರೆ ಅದು ಭಾಷೆಯನ್ನು ಉಳಿಸುವುದು ಮತ್ತು ಮಗು ತನ್ನ ಮಾತೃಭಾಷೆಯಲ್ಲೇ ಎಲ್ಲವನ್ನು ಕೂಡ ಕಲಿಯುವುದು, ಇದು ಜಗತ್ತು ಒಪ್ಪಿಕೊಂಡ ಸತ್ಯ. ನಮ್ಮ Karnataka ಕನ್ನಡ ಮಾತ್ರ ಅಲ್ಲ, ನಾನು ದಕ್ಷಿಣ ಆಫ್ರಿಕಾದ ಅನೇಕ ಪ್ರದೇಶಗಳಲ್ಲಿ ಪ್ರಯಾಣ ಮಾಡಿ ಅಲ್ಲಿಯ ಶಿಕ್ಷಣವನ್ನು ನಾನು ನೋಡಿದ್ದೇನೆ. ಸ್ವಾಹಿಲಿ ಅಂತ ಒಂದು ಸಣ್ಣ ಭಾಷೆಯಲ್ಲಿ ಮಕ್ಕಳು ಕಲಿತಾರೆ, ಉಗಾಂಡದಲ್ಲಿ ಅಲ್ಲಿಯ ಸ್ಥಳೀಯ ಭಾಷೆಯಲ್ಲಿ ಕಲಿತಾರೆ, ಇಥಿಯೋಪಿಯಾದಲ್ಲಿ ಸಣ್ಣ ಭಾಷೆಗಳಲ್ಲಿ ಕಲಿತಾರೆ. ಭಾರತದ ಪರಿಸ್ಥಿತಿ ಸ್ವಲ್ಪ ಭಿನ್ನವಾಗಿರುವುದರಿಂದ ನೀವು ಐದನೇ ಕ್ಲಾಸಿನವರೆಗೆ ಅಥವಾ ಏಳನೇ ಕ್ಲಾಸಿನವರೆಗೆ ಕನ್ನಡ ಮಾಧ್ಯಮದಲ್ಲಿ ಹೇಳಿಕೊಡಿ. ಇಂಗ್ಲೀಷ್ ಇವತ್ತಿನ ಅಗತ್ಯವಾಗಿರುವ ಭಾಷೆ ಆದ್ದರಿಂದ ಒಂದನೇ ಕ್ಲಾಸಿಂದಲೇ ಒಳ್ಳೆಯ ಇಂಗ್ಲೀಷನ್ನು ಮಕ್ಕಳಿಗೆ ಕಲಿಸಿ, ಒಳ್ಳೆಯ ಇಂಗ್ಲೀಷೇ ಕಲಿಸಿ. ಯಾಕಂದರೆ ಇವತ್ತಿನ ಮಕ್ಕಳು ಕಾಂಪೀಟ್ ಮಾಡೋದು, ಸ್ಪರ್ಧೆ ಮಾಡುವುದು ಮಂಗಳೂರಿನವ ಮಂಡ್ಯದವನೊಟ್ಟಿಗೆಲ್ಲ, ಮಂಡ್ಯದವನು ಕೋಲಾರದವನೊಟ್ಟಿಗೆಲ್ಲ. ಇವತ್ತು ಇಡೀ Karnataka ದ ಮಕ್ಕಳು ಸ್ಪರ್ಧೆ ಮಾಡ್ತಾ ಇರೋದು ಒಬ್ಬ ಅಮೇರಿಕಾದವನ ಜೊತೆಗೆ, ಒಬ್ಬ ಲಂಡನ್ನವನ ಜೊತೆಗೆ, ಒಬ್ಬ ನೆದರ್ಲ್ಯಾಂಡಿನವನ ಜೊತೆಗೆ, ನ್ಯೂಜಿಲ್ಯಾಂಡಿನವನ ಜೊತೆಗೆ. ಆದ್ದರಿಂದ ನಮ್ಮ ಪಠ್ಯಕ್ರಮ, ಅದನ್ನು ಹೇಳಿಕೊಡುವ ವಿಧಾನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಎದ್ರೆ, ಅದನ್ನು ಏಳಿಸಲಿಕ್ಕೆ ಸಾಧ್ಯ ಆದರೆ ಮಾತ್ರ, ಏರಿಸಲಿಕ್ಕೆ ಸಾಧ್ಯ ಆದರೆ ಮಾತ್ರ ನಮಗೆ ಕಾಂಪೀಟ್ ಮಾಡಲಿಕ್ಕಾಗ್ತದೆ. ಆದ್ದರಿಂದ ಮಾತೃಭಾಷೆ ಉಳಿಬೇಕು, ಯಾಕಂದರೆ ಅದರಿಂದಲೇ ಸೃಜನಶೀಲತೆ. ಇಂಗ್ಲೀಷ್ ಅಂತಾರಾಷ್ಟ್ರೀಯವಾದ ಭಾಷೆ ಆದ್ದರಿಂದ ಒಂದನೇ ಕ್ಲಾಸಿಂದಲೇ ಹೇಳಿಕೊಡಬೇಕು. ಇದನ್ನು ಸರ್ಕಾರಗಳು, ಕನ್ನಡಪರ ಸಂಘಟನೆಗಳು, ಮಾಧ್ಯಮಗಳು ಎಲ್ಲರೂ ಕೂಡ ಒಕ್ಕೊರಲಿಂದ ಮಾಡಲಿಕ್ಕೆ ಸಾಧ್ಯ ಆಗಬೇಕು. ಸರ್ಕಾರ ತನ್ನ ಬಜೆಟಲ್ಲಿ ಮೂರು ಪರ್ಸೆಂಟ್ ಹಣವನ್ನು ಶಿಕ್ಷಣಕ್ಕೆ ಇಡ್ತದೆ. ಅದರಲ್ಲಿ ವರ್ಷದ ಕೊನೆಗೆ ನಾವು ಲೆಕ್ಕ ಹಾಕಿದರೆ ಒಟ್ಟು ಖರ್ಚಾಗೋದು ಎರಡು ಪರ್ಸೆಂಟಿಗಿಂತ ಕಮ್ಮಿ.
Karnataka ದಂಥ ಒಂದು ದೊಡ್ಡ ರಾಜ್ಯಕ್ಕೆ ಇದು ಈ ಹಣ ಏನೇನೂ ಸಾಲದು. ಆದ್ದರಿಂದ ಈಗ ಎನ್ ಇ ಪಿ ಆರು ಪರ್ಸೆಂಟ್ ಹಣ ಇಡಬೇಕು ಅಂತ ಹೇಳ್ತದೆ. ಸರ್ಕಾರ ದೊಡ್ಡ ಮನಸ್ಸು ಮಾಡಿ ಅಟ್ಲೀಸ್ಟ್ ಒಂದು ಐದು ವರ್ಷದ ಅವಧಿಗೆ ತನ್ನ ಬೇರೆ ಕೆಲವು ಕಾರ್ಯಕ್ರಮಗಳನ್ನು ನಿಲ್ಲಿಸಿದರೂ ಪರವಾಗಿಲ್ಲ, ಒಂದು ಎಂಟರಿಂದ ಹತ್ತು ಪರ್ಸೆಂಟ್ ಹಣವನ್ನು ಶಿಕ್ಷಣಕ್ಕೆ ಇಟ್ಟು ಈ ಶಾಲೆಗಳನ್ನು ಪುನರ್ರಚನೆ ಮಾಡಿ ಒಳ್ಳೆಯ ಅಧ್ಯಾಪಕರನ್ನು ನೇಮಕ ಮಾಡಿ. ಕನ್ನಡ ಪಾಠ ಮಾಡುವ ವಿಧಾನ ಐವತ್ತು ವರ್ಷ ಹಿಂದೆ ಇದೆ. ಇವತ್ತು ನಮ್ಮ ಪಠ್ಯಕ್ರಮಗಳು ಅತ್ಯಾಧುನಿಕವಾದ ಪಠ್ಯಕ್ರಮಗಳು ಅಂತ ಹೇಳುವ ಧೈರ್ಯ ನನಗಿಲ್ಲ. ಹಾಗಾಗಿ ಸಹಜವಾಗಿಯೇ ಮಕ್ಕಳು ಕನ್ನಡದ ಕಡೆಗೆ ಬರ್ತಾ ಇಲ್ಲ. ಅವರು ಬರುವ ಹಾಗೆ ಮಾಡಲಿಕ್ಕೆ ತುಂಬ ಕೆಲಸ ಇದೆ, ಅದನ್ನು ಮಾಡ ಅದು ಒಂದು ಭಾಳ ಮುಖ್ಯವಾದ್ದು, ನಾವು ಎಲ್ಲರೂ ಮಾಡಬೇಕಾದ್ದು. ಇದನ್ನು ಪ್ರಾಧಿಕಾರ ಮಾತ್ರ ಮಾಡೋಕ್ಕಾಗಲ್ಲ ಎಂಬ ಮಾತನ್ನು ಹೇಳಿದೆ. ನಾನು ಅದನ್ನು ಇನ್ನೊಂದು ಸರಿ ಹೇಳ್ತೀನಿ, ಮಾಡೋಕ್ಕಾಗಲ್ಲ. ಇದಕ್ಕೆ ಶಿಕ್ಷಣ ಇಲಾಖೆ, ಸರ್ಕಾರ, ಬೇರೆ ಬೇರೆ ವಿಭಾಗಗಳು ಎಲ್ಲರೂ ಕೂಡ ಸೇರ್ಕೋಬೇಕು. ಇದು ಒಂದು. ಎರಡನೇದು, ನಾನು ವೈಯಕ್ತಿಕವಾಗಿ ಕನ್ನಡವನ್ನು ಸಬಲೀಕರಣಗೊಳಿಸುವುದಕ್ಕೆ ಒಂದು ಮೂರ್ನಾಲ್ಕು ಚಿಕ್ಕ ಯೋಜನೆಗಳನ್ನು ತೆಕ್ಕೊಂಡಿದ್ದೇನೆ ನನಗಿನ ನನಗಿರುವ ಸೀಮಿತವಾದ ಆರ್ಥಿಕ ಅನುಕೂಲತೆಯ ಹಿನ್ನೆಲೆಯಲ್ಲಿ. ಒಂದು, ಸುಮಾರು ಎಪ್ಪತ್ತು ಸಾವಿರ ಊರಿನ ಪದಗಳಿದ್ದಾವೆ. ಇವೆಲ್ಲ ಕನ್ನಡ ಪದಗಳು, ಊರಿನ ಪದಗಳು. ಈಗ ನಂದು ಬಿಳಿ ಮಲೆ ಅಂತಿದ್ದರೆ, ಮಲೆ ಅಂದರೆ ಕಾಡು, ಬಿಳಿ ಅಂದರೆ ಬಿಳಿ ಕಾಡು ಅಂತ ಕನ್ನಡ ಪದ ಅದು. ಅಂತ ಅನೇಕ ಕೂತ್ ಕೂತುಕುಂಜ ಅಂತ ಇದೆ ನನ್ನ ಗ್ರಾಮ. ಕೂರಿತ್ತು ಕುಂಜ, ಹರಿತವಾದ ಎತ್ತರವಾಗಿರುವ ಜಾಗ ಅಂತ. ಅದು ಆ ಬೆಟ್ಟ, ಬೆಟ್ಟದ ಗುಣ ಅದು. ಸೊ ಬೆಟ್ಟ, ಎತ್ತರ, ತಗ್ಗು, ಮಳೆ, ನೀರು, ಒಣಭೂಮಿ, ಶುಷ್ಕ ಏನು ನೀರಿರುವ ಭೂಮಿ, ಎತ್ ಇದು ಇವುಗಳಿಂದ ಈ ಪದಗಳು ಬಂದಿರೋದು. ಈಗ ಅಲ್ ಎಂಡಿಂಗ್ ಪದ ಕುಡಲ ಅಂತ ಮಂಗಳೂರಿಗೆ ಹೇಳ್ತಾರೆ, ಅಲ್ ಪೆರಾಲ್ ಅಂತ ಹೇಳ್ತಾರೆ, ಬಜಾಲ್ ಅಂತ ಹೇಳ್ತಾರೆ. ಅಲ್ ಎಂಡಿಂಗ್ ಪದ ಇದ್ದರೆ ನೀರಿದೆ ಅಂತ ಅರ್ಥ. ಮಕ್ಕಿಗಳಿವೆ, ಮಕ್ಕಿಗಳು. ಮೊನ್ನೆ ಶಿವಮೊಗ್ಗದ ಹತ್ರ ಹೋದಾಗ ಮಕ್ಕಿ, ಬೆಟ್ಟದ ಬುಡದಲ್ಲಿ ನೀರಿರುವ ಜಾಗ ಮಕ್ಕಿಗಳು. ಅರವತ್ತೈದು ಸಾವಿರ ಪದಗಳು. ಅರವತ್ತೈದು ಅಂದರೆ ನಮ್ಮಲ್ಲಿ ಕಂದಾಯ ಇಲಾಖೆ ಇದೆ. ಕಂದಾಯ ಇಲಾಖೆಯವರ ಹತ್ರ ಸುಮಾರು ಎಪ್ಪತ್ತೆರಡು ಸಾವಿರ ಅಂತ ಪದಗಳಿದೆ. ಆ ಪದಗಳನ್ನು ಹೇಗೆ ಪ್ರೊನೌನ್ಸ್ ಮಾಡ್ತಾರೆ ಊರಿನವರು ಅಂತಲೂ ಕೂಡ ಅವರ ಹತ್ರ ಆಡಿಯೋ ರೆಕಾರ್ಡಿಂಗ್ ಕೂಡ ಇದೆ. ಭಾಳ ಒಳ್ಳೆಯ ಒಂದು ಕೆಲಸ ಅವರು ಮಾಡಿದ್ದಾರೆ. ಈಗ ಈ ಪದಗಳು ಉಳಿಬೇಕಾದ್ರೆ ನಾವು ಏನು ಮಾಡಬೇಕು ಅಂತಂದರೆ, ನೋಡಿ, ಸರಳವಾದ ವಿಷಯ ಇದು, ಜನಗಳು ಮಾಡ್ಬೋದಾದ ಕೆಲಸ. ನಮ್ಮ ಊರಿನಲ್ಲಿ ಅನೇಕ ನಾಮಫಲಕಗಳಿರ್ತವೆ. ಆ ನಾಮಫಲಕಗಳಲ್ಲಿ ಮೊದಲು ಊರಿನ ಹೆಸರು ಇರ್ತಾ ಇತ್ತು, ಪಿನ್ ಕೋಡ್ ಕೂಡ ಇರ್ತಾ ಇತ್ತು, ಎಷ್ಟೋ ಬಾರಿ ಮಾಲಕನ ಅಂಗಡಿಯ ಟೆಲಿಫೋನ್ ನಂಬರ್ ಕೂಡ ಇರ್ತಾಯಿತ್ತು. ಇವಾಗ ನೀವು ಯಾವ ಊರಿಗೆ ಹೋಗಿ ಊರಿನ ಹೆಸರಿಲ್ಲ ಅಲ್ಲಿ. ಆದರ್ಶ ಸ್ಟೋರ್ ಬೆಂಗಳೂರು ಅಂತ ಕೂಡ ಇಲ್ಲ. ಆದರ್ಶ ಸ್ಟೋರ್ ನನ್ನ ಕೇಳಿದರೆ ಆದರ್ಶ ಸ್ಟೋರ್ ಆದರ್ಶ ಸ್ಟೋರ್ ಬೆಂಗಳೂರು ಅಥವಾ ಆದರ್ಶ ಸ್ಟೋರ್ ಜಯನಗರ ಬೆಂಗಳೂರು ಅಷ್ಟು ಬರಬೇಕು. ಹೀಗೆ ಮಾಡುವುದರ ಮೂಲಕ ಸುಮಾರು ಎಪ್ಪತ್ತು ಸಾವಿರ ಕನ್ನಡ ಪದಗಳು ಉಳೀತವೆ. ಹೀಗೆ ಈ ಈ ಕನ್ನಡದ ಪದಕೋಶಗಳನ್ನು ಉಳಿಸದೇ ಹೋದರೆ ಭಾಷೆ ಬೆಳೆಯೋದಿಲ್ಲ. ಆಗ ಜನ ಏನು ಹೇಳ್ತಾರೆ, ಅಯ್ಯೋ ಕನ್ನಡದಲ್ಲಿ ಹೇಳೋಕ್ಕಾಗಲ್ಲ, ಕನ್ನಡದಲ್ಲಿ ಹೇಳೋಕ್ಕಾಗಲ್ಲ. ಇದು ಕನ್ನಡದಲ್ಲಿ ಹೇಳೋಕ್ಕಾಗಲ್ಲ ಎಂಬುದನ್ನು ನಾನು ಒಪ್ಪುವುದಿಲ್ಲ. ನಮ್ಮ ವಚನಕಾರರು ಅವರ ಕಾಲಕ್ಕೆ ನಮ್ಮ ದೇವರುಗಳಿಗೆ ಕನ್ನಡ ಬರ್ತಿರಲಿಲ್ಲ, ಅವೆಲ್ಲ ಸಂಸ್ಕೃತ. ಆದ್ದರಿಂದ ನಾನು ದೇವರ ಹತ್ರ ಮಾತಾಡಬೇಕಾದ್ರೆ ಪುರೋಹಿತನ ಹತ್ರ ಹೋಗಿ, ಪುರೋಹಿತನ ಹತ್ರ ನನ್ನ ಕನ್ನಡದಲ್ಲಿ ಹೇಳಿ, ಪುರೋಹಿತ ಅದನ್ನು ಮಂತ್ರಕ್ಕೆ ಕನ್ವರ್ಟ್ ಮಾಡಿ ಅಥವಾ ಸಂಸ್ಕೃತಕ್ಕೆ ಕನ್ವರ್ಟ್ ಮಾಡಿ, ಗರ್ಭಗುಡಿಯಲ್ಲಿ ಹೋಗಿ ದೇವರಿಗೆ ಹೇಳಿ, ದೇವರು ಅವನಿಗೆ ದೇವರ ಭಾಷೆಯಲ್ಲಿ ಮಂತ್ರ ಇದು ಸಂಸ್ಕೃತದಲ್ಲಿ ಹೇಳಿ, ಅವ ನನ್ನ ಹತ್ರ ಬಂದು ಎಲ್ಲ ಸರಿಯಾಗ್ತಾರೆ ನೀವು ಹೋಗಿ ಅಂತ ಹೇಳ್ತಾನೆ. ವಚನಕಾರರಿಗೆ ಇದು ಯಾಕೆ ಇಷ್ಟ ಆಗಲಿಲ್ಲ. ಅವರು ಹೇಳಿದರು, ನನ್ನ ಮತ್ತು ದೇವರ ನಡುವೆ ಒಬ್ಬ ಯಾಕೆ ಬೇಕು ಅಂತ ಹೇಳಿ ಇಡೀ ವಚನ ಚಳುವಳಿ ಮಾಡಿದ ಭಾಳ ದೊಡ್ಡ ಕೆಲಸ ಅಂದರೆ ದೇವರಿಗೆ ಕನ್ನಡ ಕಲಿಸುವ ಕೆಲಸ. ಅಕ್ಕ ಕೇಳವ್ವ ನಂಬಿ ಕರೆದರೆ ಓ ಎಂಬನೇ ಶಿವನು, ಹೀಗೆ ಕನ್ನಡವನ್ನು ಕನ್ನಡದಲ್ಲಿ ದೇವರ ಜೊತೆ ಮಾತಾಡಿದರು. ಇಡೀ ವಚನ ಚಳುವಳಿಯ ಭಕ್ತಿಯ ಹಿಂದೆ ಇರುವುದು ಭಾಳ ಬಲಿಷ್ಠವಾದಂಥ ಒಂದು ಕನ್ನಡ.
ಕನ್ನಡ ರೋಮಾಂಚನವೀ ಕನ್ನಡ.